ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ನಾಡಿನ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ನಾವು ಈ ಹಿಂದಿನ ಸಂಚಿಕೆಯಲ್ಲಿ ಷಟ್ಸ್ಥಲಗಳಲ್ಲಿ ಮೊದಲನೆಯದಾದ ಭಕ್ತ ಸ್ಥಳದ ಬಗೆಗೆ ಮಾತನಾಡುತ್ತಾ BASAVANNA ನವರು ಮತ್ತು ಬೇರೆ ಬೇರೆ ಶರಣರು ಭಕ್ತರ ಬಗೆಗೆ, ಭಕ್ತಿಯ ಬಗೆಗೆ ಹೇಳಿರ್ತಕ್ಕಂತಹ ಕೆಲವು ವಚನಗಳನ್ನು ಉಲ್ಲೇಖಿಸಿ ಅವುಗಳ ನಿರ್ವಚನ ಮಾಡುತ್ತಾ ಭಕ್ತ ಹೇಗಿರುತ್ತಾನೆ, ಅವನ ಅಂತರಂಗದ ಪರಿಶುದ್ಧಿ ಹೇಗಿರುತ್ತದೆ, ಸಮಾಜಕ್ಕೆ ಅವನು ಹೇಗೆ ಮಾದರಿಯಾಗಿರುತ್ತಾನೆ ಎನ್ನುವುದನ್ನು ಗಮನಿಸುತ್ತಿದ್ದೆವು. ಅಣ್ಣನವರ ವಚನವೊಂದನ್ನೇ ಉಲ್ಲೇಖಿಸಿ ಬಹಳ ಪ್ರಸಿದ್ಧವಾದಂತಹ ದೇಹವನ್ನೇ ದೇವಾಲಯ ಎಂದು ಹೇಳಿದಂತಹ BASAVANNA ನವರು ಈ ದೇಹ ಒಳಗೆ ಇರಬೇಕಾದ ದೈವ ಇರಬೇಕಾದರೆ ಹೇಗಿರಬೇಕು ದೇಹ, ಇದು ಶಿವಕಾಯವಾಗಬೇಕಾದರೆ ಅಂದರೆ ಈ ನಮ್ಮ ತನು ಹೇಗಿರಬೇಕು ಎನ್ನುವುದನ್ನು ನಾವು ಹಿಂದಿನ ವಚನದಲ್ಲಿ, ಹಿಂದಿನ ಪ್ರವಚನದಲ್ಲಿ ಗಮನಿಸಿದ್ದೆವು. ಮನೆಯೊಳಗೆ ಮನೆಯೊಡೆಯ ಇರಬೇಕಾದರೆ ತನುವಿನೊಳಗೆ ಹುಸಿ ಇರಬಾರದು, ಮನದೊಳಗೆ ವಿಷಯ ಇರಬಾರದು ಎನ್ನುವುದನ್ನು ಗಮನಿಸಿದ್ದೆವು. ಬಾಗಿಲಲ್ಲಿ ಹುಲ್ಲು ಹುಟ್ಟಿದೆ, ಮನೆಯೊಳಗೆ ಕಸ ತುಂಬಿದೆ ಎಂದರೆ ಅಲ್ಲಿ ಮನೆಯ ಒಡೆಯ ಇಲ್ಲ ಎಂದೇ ತೀರ್ಮಾನಿಸಿಬಿಡುತ್ತೇವೆ. ಅದೇ ರೀತಿ ಸತ್ಯ ಶುದ್ಧವಾದ ಗುಣಗಳು ಇಲ್ಲ ಎಂದರೆ ನಮ್ಮ ತನುವಿನಲ್ಲಿ ವಿಷಯ ವಿದೂರವಾದಂತಹ ಆ ಭಾವ ನಮ್ಮಲ್ಲಿ ಇಲ್ಲ ಅಂದರೆ ಶಿವಭಾವ ಇರುವುದಾದರೂ ಹೇಗೆ? ಯಾವಾಗ ತನುವಿನಲ್ಲಿ ಸತ್ಯವಂತಿಕೆ ಇರುತ್ತದೆಯೋ, ಶುದ್ಧತೆ ಇರುತ್ತದೆಯೋ, ಆಗ ನಮ್ಮ ಕ್ರಿಯೆಗಳೂ ಸತ್ಯ ಶುದ್ಧತೆಯಿಂದ ಕೂಡಿರುತ್ತವೆ. ಅದನ್ನು ಬಿಟ್ಟು ಬರೀ ಹುಸಿ ಸುಳ್ಳು ಎಂಬುದು ತುಂಬಿಕೊಂಡು ಬಿಟ್ಟರೆ, ಈ ಲೌಕಿಕವಾದ ವ್ಯಾಮೋಹಗಳು ನಮ್ಮನ್ನು ಆವರಿಸಿಬಿಟ್ಟರೆ ಅಲ್ಲಿ ಶಿವಾಂಶ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನಮ್ಮ ಅಂತರಂಗದಲ್ಲಿ, ಬಹಿರಂಗದಲ್ಲಿ ಶಿವಭಾವ ನೆಲೆಸಬೇಕು. ಆ ನೆಲೆಸುವಂತೆ ನಾವು ನೋಡಿಕೊಳ್ಳಬೇಕು ಎನ್ನುವುದನ್ನು ಆ ವಚನದಲ್ಲಿ ಪರೋಕ್ಷವಾಗಿ BASAVANNA ನವರು ನಮಗೆ ಕರೆ ಕೊಡುತ್ತಾರೆ. ಹುಸಿ ಮತ್ತು ವಿಷಯಗಳು ತುಂಬಿರುವ ಕಡೆಯಲ್ಲಿ ಕೂಡಲ ಸಂಗಮದೇವನೆಂಬ ಮನೆಯೊಡೆಯ ಇರಲಿಕ್ಕೆ ಸಾಧ್ಯವೇ ಇಲ್ಲ.
ಅದನ್ನು ಹೇಳುತ್ತಲೇ ನಾನು ಹಿಂದಿನ ಸಂಚಿಕೆಯಲ್ಲಿ ಮತ್ತೊಂದು BASAVANNA ನವರ ವಚನವನ್ನು ನಿಮ್ಮೆದುರು ಪ್ರಸ್ತಾಪಿಸಿದ್ದೆ. ನಡೆ ನುಡಿಗಳು ಹೇಗೆ ಸಮರಸದಿಂದ ಕೂಡಿರಬೇಕು, ನಡೆ ನುಡಿಗಳಲ್ಲಿ ಹೇಗೆ ಸಾಮರಸ್ಯವಿರಬೇಕು ಎನ್ನುವುದನ್ನು ನಾನು ಪ್ರಸ್ತಾಪಿಸುತ್ತಿದ್ದೆ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿ ಒಂದು ಪರಿ, ಎನ್ನೊಳಗೆ ಏನೂ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನು ಒಳಗಿಪ್ಪನಯ್ಯ ಎನ್ನುವುದನ್ನು ನಾನು ವಾಚಿಸಿದ್ದೆ ವಚನವನ್ನು. ಎನ್ನ ಎನ್ನ ಎಂದು ಹೇಳಿಕೊಳ್ಳುವ BASAVANNA ನವರು ಅವರ ಅನೇಕ ವಚನಗಳಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಳುತ್ತಿರುವುದು ಎನ್ನುವಂತೆ ಕಂಡುಬರುತ್ತದೆ. ಆತ್ಮವಿಮರ್ಶೆ, ಹೌದು, ಪ್ರತಿಯೊಬ್ಬರೂ ಮಾಡಿಕೊಳ್ಳಬೇಕಾದ್ದು ಅದನ್ನೇ. ಸಾಧನೆಯ ಪಥದಲ್ಲಿ ಸಾಗುತ್ತಿರುವ ವ್ಯಕ್ತಿ ಮೊದಲು ಆತ್ಮಾವಲೋಕನ ಮಾಡಿಕೊಳ್ಳುವುದನ್ನು ಕಲಿಯಬೇಕು. ವೀಕ್ಷಕ ಬಂಧುಗಳೇ, ವಚನವನ್ನು ಅರ್ಥೈಸುವ ಮುಂಚೆ ನಾನೊಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ನಮ್ಮಲ್ಲಿ ಬೇರೆಯವರನ್ನ ವಿಮರ್ಶೆ ಮಾಡುವ, ಬೇರೆಯವರನ್ನ ಅವಲೋಕಿಸುವ, ಬೇರೆಯವರಲ್ಲಿರುವ ಡೊಂಕುಗಳನ್ನು ತಿದ್ದಲಿಕ್ಕೆ ಪ್ರಯತ್ನಿಸುವವರೇ ಜಾಸ್ತಿ. ನಾನೂ ಸೇರಿದಂತೆ ಬೇರೆಯವರಲ್ಲಿರುವ ತಪ್ಪುಗಳನ್ನು ಹುಡುಕುವುದಕ್ಕಿಂತ ಮೊದಲು ನಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂತಹ ದೌರ್ಬಲ್ಯಗಳೇನು, ನಮ್ಮ ಒಳಗು ಹೇಗಿದೆ ಎನ್ನುವುದನ್ನು ಮೊದಲು ನಾವು ಕಾಣಬೇಕು. ಆ ಕಾಣುವಿಕೆ ಇದೆಯಲ್ಲ, ಬೇರೆಯವರಲ್ಲಿರುವ ದೌರ್ಬಲ್ಯಗಳನ್ನೋ ದೋಷಗಳನ್ನೋ ನಾವು ಕಾಣುವ ಮೊದಲು ನಮ್ಮಲ್ಲಿರ್ತಕ್ಕಂಥದ್ದನ್ನು ಕಾಣಬೇಕು. ಆ ಕಾಣಿಕೆ ಇದೆಯಲ್ಲ, ಅದು ನಮ್ಮನ್ನು ಶುದ್ಧತೆಯ ಕಡೆಗೆ ಸಾಗಿಸುತ್ತದೆ. ನಾನು ಮತ್ತೆ ಮತ್ತೆ ಹೇಳುತ್ತಿರುತ್ತೇನೆ, ಅಂತರಂಗ ಶುದ್ಧಿ ಆಗಬೇಕಾದರೆ ಮೊದಲು ಆತ್ಮವಿಮರ್ಶೆ ಮುಖ್ಯ. ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಾದರೆ ಮೊದಲು ಆತ್ಮ ಅವಲೋಕನ ಮುಖ್ಯ. ಆತ್ಮ ನಾನು ಎಂಬುದು, ಆ ನಾನು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಮೊದಲು ನಾವು ಆಲೋಚಿಸಬೇಕು. ಪ್ರವಚನಗಳಲ್ಲಿ ನಮ್ಮ ಬದುಕಿಗೆ ಬೇಕಾದ ಮೌಲ್ಯಗಳನ್ನು ಕುರಿತು ಆಲೋಚಿಸುವಾಗ, ಬಸವಾದಿ ಪ್ರಮಥರ ವಚನಗಳನ್ನಿಟ್ಟುಕೊಂಡು ಮಾತನಾಡುವಾಗ, ಆ ಮಾತುಗಳ ಅರ್ಥಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ನಿಟ್ಟಿನಲ್ಲಿ ಆಲೋಚಿಸುವಾಗ, ಈ ಮಾತುಗಳಿಂದ ನಾನು ನನ್ನ ಜೀವನವನ್ನು ಸುಧಾರಿಸಿಕೊಳ್ಳಲು ಸಾಧ್ಯವೇ? ಈ ನಿಟ್ಟಿನಲ್ಲಿಯೂ ನಮ್ಮ ವೀಕ್ಷಕ ಬಂಧುಗಳು ಆಲೋಚಿಸಬೇಕು. ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಈ ಪ್ರವಚನಗಳು ಅಥವಾ ಭಾಷಣಗಳು ಅಥವಾ ಲೇಖನಗಳು, ನಾವು ಬರೆಯುವಂತಹ ಕೆಲವು ವಚನಾಧಾರಿತವಾದ ಅಥವಾ ಆಧ್ಯಾತ್ಮಿಕ ಸಾಹಿತ್ಯವನ್ನು ಕುರಿತು, ಮೌಲ್ಯಗಳನ್ನು ಕುರಿತು ಬರೀತಕ್ಕಂಥ ಬರಹಗಳು, ಇವೆಲ್ಲವೂ ಅಧ್ಯಯನಕ್ಕೆ ಅಥವಾ ಆಲಿಸುವುದಕ್ಕೆ ಯೋಗ್ಯವೇ, ಸೂಕ್ತವೇ. ಅಷ್ಟಕ್ಕೆ ಅವು ಸಾಕಾಗುತ್ತವೇನು? ಅವುಗಳನ್ನು ಜೀವನದಲ್ಲಿ ಅಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಆಲೋಚಿಸಬೇಕು. ಇವು ನನ್ನ ಜೀವನವನ್ನು ಹೇಗೆ ಸುಧಾರಿಸುತ್ತವೆ, ಇಲ್ಲಿರುವ ಮೌಲ್ಯಗಳ ಮೂಲಕ ನಾನು ನನ್ನ ಜೀವನವನ್ನು ಕಟ್ಟಿಕೊಂಡು ವ್ಯಕ್ತಿತ್ವವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಎನ್ನುವ ನಿಟ್ಟಿನಲ್ಲಿ ಆಲೋಚಿಸಿಕೊಂಡಾಗ ಮಾತ್ರ ಅವು ಸಂಸ್ಕಾರದ ಬೆಳಕು ಎನಿಸುತ್ತವೆ. ಕೇವಲ ಕೇಳಿದ ಮಾತ್ರಕ್ಕೆ ಅಥವಾ ಆಲಿಸಿದ ಮಾತ್ರಕ್ಕೆ, ಕೇವಲ ಓದಿ ಬಿಟ್ಟ ಮಾತ್ರಕ್ಕಾಗುವುದಿಲ್ಲ. ಇದರಿಂದ ನಾನು ಏನಾಗಬಲ್ಲೆ, ಏನಾಗಬೇಕು ಎನ್ನುವ ನಿಟ್ಟಿನಲ್ಲಿ ಆಲೋಚಿಸಬೇಕು. ನನಗೆ ಇದರಿಂದ ಏನು ಪ್ರಯೋಜನ ಇದೆ ಅಂದರೆ ನಾನು ಎನ್ನುವಂತಹ ಭಾವವನ್ನು ತಳೆಯುತ್ತಲೇ ಇದರಿಂದ ನಾನು ಒಳ್ಳೆಯ ರೀತಿಯಲ್ಲಿ ವ್ಯಕ್ತವಾಗುವುದಕ್ಕೆ, ನಾನು ಬೇಕೆಂದೇ ಬಳಸ್ತಾ ಇದ್ದೀನಿ ಪದವನ್ನು, ವ್ಯಕ್ತವಾಗುವುದಕ್ಕೆ, ಒಬ್ಬ ವ್ಯಕ್ತಿ ಒಳ್ಳೆಯ ರೀತಿಯಲ್ಲಿ ಈ ಸಮಾಜದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ವಚನಗಳಾಗಲಿ ಅಥವಾ ದೊಡ್ಡ ದೊಡ್ಡ ದಾರ್ಶನಿಕರ ಆ ತಾತ್ವಿಕವಾದ ವಿಚಾರಗಳಾಗಲಿ ನಿಜವಾಗಿಯೂ ಕೂಡ ನಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಳ್ಳುವ ಬೆಳಕು, ಜ್ಞಾನವಾಗಬೇಕು. ಅಂತಹ ಸಂಸ್ಕಾರದ ಜ್ಞಾನವನ್ನು ಪ್ರವಚನಗಳ ಮೂಲಕ ನೀವು ಗಮನಿಸಬೇಕು, ಆಲಿಸಬೇಕು, ಅನುಷ್ಠಾನಕ್ಕೆ ತಂದುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು. ಅದನ್ನೇ ನಾನು ಹೇಳಕೊರಟಿದ್ದು. ಎನ್ನ ನಡೆ ಎನ್ನ ನುಡಿ ಎರಡು ಬೇರೆ ಬೇರೆ ಆಗಿದ್ದಲ್ಲಿ ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. BASAVANNA ನವರು ತಮ್ಮ ಬಗೆಗೆ ತಾವೇ ಹೇಳಿಕೊಳ್ಳುತ್ತಿದ್ದಾರೆ, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ. ಪರಿ ಅಂದರೆ ರೀತಿ, ಕ್ರಮ ಅನ್ನುವ ಅರ್ಥದಲ್ಲಿ. ನನ್ನ ನಡೆಯೇ ಒಂದು ರೀತಿಯಲ್ಲಿದೆ, ನಾನು ನುಡಿಯುತ್ತಿರುವುದೇ ಒಂದು ರೀತಿಯಲ್ಲಿದೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿ, ನುಡಿದಂತೆ ನಡೆಯುವುದು ಎನ್ನುವುದು ಅರ್ಧ ಸತ್ಯ ಆಗುತ್ತದೆ. ತಪ್ಪನ್ನು ನುಡಿದು ತಪ್ಪಾದ ನಡೆಯ ಅನುಸರಿಸಿಬಿಟ್ರೆ ತಪ್ಪಾಗುತ್ತದೆ. ಒಳ್ಳೆಯದನ್ನೇ ನುಡಿದು ಒಳ್ಳೆಯ ರೀತಿಯಲ್ಲಿಯೇ ನಡೆದುಕೊಳ್ಳಬೇಕು. ಅದು ನುಡಿದಂತೆ ನಡೆಯುವುದು ಎನ್ನುವ ಮಾತಿನ ಸರಿಯಾದ ಅರ್ಥ. BASAVANNA ನವರು ಅದನ್ನೇ, ನಾನು ನುಡಿದಂತೆ ನಡೆದುಕೊಳ್ಳಬೇಕು, ಆದರೆ ಕಷ್ಟ ಆಗ್ತಾ ಇದೆ. ಅವ್ರು ಹೇಳ್ತಾರೆ, ಎನ್ನ ನಡೆ ಒಂದು ರೀತಿಯಲ್ಲಿದೆ, ಎನ್ನ ನುಡಿಯೇ ಒಂದು ರೀತಿಯಲ್ಲಿದೆ. ಹೀಗಿರುವಾಗ ನನ್ನ ಒಳಗೆ ಶುದ್ಧತೆ ಎಂಬುದು ಇಲ್ಲ ಎಂದು ಅರ್ಥ. ನುಡಿಯುವುದೇ ಒಂದು ರೀತಿ, ನಡೆಯುವುದೇ ಒಂದು ರೀತಿ, ನಮ್ಮ ವರ್ತನೆಯೇ ಒಂದು ರೀತಿಯಲ್ಲಿದ್ದರೆ ಅಲ್ಲಿ ಶುದ್ಧತೆ ಇಲ್ಲ. ನಾವು ಯಾವುದನ್ನು ಇವತ್ತು ಆಡುಭಾಷೆಯಲ್ಲಿ ಸಾಚಾತನ ಎಂದು ಕರೆಯುತ್ತೇವೆಯೋ, ಒಳ್ಳೆಯತನ ಎಂದು ಕರೆಯುತ್ತೇವೆಯೋ ಅಂಥದ್ದು ಇರಬೇಕು ಅಂದರೆ ಮಾತು ಮತ್ತು ನಮ್ಮ ಮಣಿಹ ಅಂದರೆ ನಮ್ಮ ಕೆಲಸ ಇವೆರಡೂ ಕೂಡ ಹೊಂದಿಕೊಂಡಿರಬೇಕು.
ಮನಸ್ಸಿನಲ್ಲಿದ್ದದ್ದನ್ನು ಮಾತನಾಡಬೇಕು. ಅಂದರೆ ಮನಸ್ಸು ಮಾತಿನ ಮೂಲಕ ವ್ಯಕ್ತವಾಗಬೇಕು. ಮಾತು ಮನಸ್ಸಿನಂತೆಯೇ ಇರಬೇಕು, ಮುಕ್ತವಾಗಿರಬೇಕು ಅಂತೀವಿ, ಅದನ್ನು ಪಾರದರ್ಶಕವಾಗಿರಬೇಕು ಅಂತೀವಿ. ಮನಸ್ಸಿನಲ್ಲಿದ್ದದ್ದೇ ಒಂದು, ಮಾತನಾಡುವುದೇ ಒಂದು, ಆದರೆ ಒಳಗೂ ಹೊರಗೂ ಸಾಮರಸ್ಯವೇ ಇಲ್ಲ, ಹೊಂದಾಣಿಕೆಯೇ ಇಲ್ಲ. ಒಳಗೆಯೇ ಒಂದು ರೀತಿ, ಹೊರಗೆಯೇ ಒಂದು ರೀತಿ, ಹಾಗಿರಬಾರದು. ಅದನ್ನೇ ಕಪಟ ಎನ್ನುತ್ತೇವೆ. ಅಂತಹ ಕಾಪಟ್ಯ ಗುಣ ಯಾರಲ್ಲಿರುತ್ತದೆಯೋ ಅಲ್ಲಿ ಪರಿಶುದ್ಧತೆ ಇರಲು ಸಾಧ್ಯವೇನು? ನುಡಿಯೇ ಒಂದು ರೀತಿ, ನಡೆಯೇ ಒಂದು ರೀತಿ ಇರಬಾರದು. ಅಂತಹವರ ಸಂಖ್ಯೆ ಜಾಸ್ತಿಯಾದಾಗ ಸಮಾಜದಲ್ಲಿ ಅಪಾಯಗಳು, ಅನಾಹುತಗಳು, ಅವನತಿಯ ಹಾದಿ ಹಿಡಿಯುತ್ತದೆ ಸಮಾಜ, ಹೆಚ್ಚಾಗುತ್ತವೆ. ಅಂತಹದ್ದೇ ಜೈನ ಪಾರಿಭಾಷಿಕರಲ್ಲಿ ಅವಸರ್ಪಿಣಿ ಕಾಲ ಎಂದು ಕರೆಯುತ್ತಾರೆ. ಅದಾಗಬಾರದು. ಉತ್ಸರ್ಪಿಣಿ ಕಾಲ ಬರಬೇಕು ಅಂದರೆ ಒಳ್ಳೆಯ ಕಾಲ ಬರಬೇಕು ಅಂದರೆ ನಡೆ ನುಡಿಗಳು ಮೊದಲು ಶುದ್ಧವಾಗಬೇಕು. ಆ ನಡೆ ನುಡಿಗಳು ಶುದ್ಧವಾಗುವ ನಿಟ್ಟಿನಲ್ಲಿ ನಾವು ಆಲೋಚಿಸಿಕೊಳ್ಬೇಕು. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೆ ಏನು ಶುದ್ಧತೆ ಇಲ್ಲವಯ್ಯ ಎಂದು ಪರಿತಪಿಸುವ ರೀತಿಯಲ್ಲಿ BASAVANNA ನವರು ಹೇಳುತ್ತಲೇ ನಮ್ಮೆಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ನಡೆ ನುಡಿಗಳು ಬೇರೆ ಬೇರೆ ರೀತಿಯಲ್ಲಿ ಇರಬಾರದು. ನುಡಿಗೆ ತಕ್ಕ ನಡೆಯ ಕಂಡಡೆ. ವಚನ ಬಹಳ ಸಂಕ್ಷಿಪ್ತವಾಗಿದೆ, ಆದರೆ ವ್ಯಾಪಕವಾದ ಅರ್ಥ ಇದೆ. ಎಲ್ಲಿ ಕೂಡಲ ಸಂಗಮ ದೇವ ಇರ್ತಾರೆ ಅಂದರೆ ಕೂಡಲ ಸಂಗಮ ದೇವನ್ ಒಳಗಿಪ್ಪನಯ್ಯ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ವಚನಕ್ಕೆ ಇದು ಹತ್ತಿರ ಇದೆ ಥರ ಅಲ್ಲ, ಅದೇ ಅರ್ಥವನ್ನು ಕೊಡ್ತಾ ಇದೆ. ಮನೆ ಒಳಗೆ ಮನೆಯೊಡೆಯ ಇರ್ತಾರಲ್ಲ, ಅಂತರಂಗದಲ್ಲಿ ನಮ್ಮಲ್ಲಿ ಇರಬೇಕು ಅನ್ನೋದನ್ನು. ಎಲ್ಲಿ ನಡೆ ನುಡಿ ಎರಡೂ ಒಟ್ಟಿಗೆ ಇರ್ತದೆಯೋ ಅಲ್ಲಿ ಶಿವಭಾವ ಅಥವಾ ಲಿಂಗಭಾವ ಅಂತ ಏನು ಕರಿತೀವಿ ಅಲ್ಲಿರ್ತದೆ. ಅಂತಹ ಶಿವಭಾವಯುಕ್ತವಾದ ವ್ಯಕ್ತಿತ್ವ ಸಾರ್ಥಕತೆಯ ಪಥದಲ್ಲಿ ಸಾಗುತ್ತಿರುತ್ತದೆ. ಅಂತಹ ಶಿವಪಥದಲ್ಲಿ ಸಾಗುವುದನ್ನು ನಾವು ರೂಢಿಸಿಕೊಳ್ಳಬೇಕು. ಶರಣ ಬಂಧುಗಳೇ, ಶಿವಪಥದಲ್ಲಿ ಸಾಗುತ್ತಿರುವ ಸಾಧಕನ, ನಾನು ಹಿಂದೆ ಹೇಳಿದ್ದೆ, ಆತ್ಮಯಾತ್ರೆ ಅಂತ ಏನು ಕರಿತೀವಿ, ಅಂತಹ ಆತ್ಮಯಾತ್ರೆಯ ಪರಿಪೂರ್ಣ ದೃಷ್ಟಿಯನ್ನು ಷಟ್ ಸ್ಥಳಗಳಲ್ಲಿ ಕಾಣುತ್ತೇವೆ. ಆ ಮೊದಲನೆಯ ಸೋಪಾನವನ್ನು ಏರಿರ್ತಕ್ಕಂತಹ ಸಾಧಕ ಭಕ್ತ.
ಅವನ ಮನೋಭಾವ ಹೇಗಿರುತ್ತದೆ? ಅದು ನಿರ್ಮಲವಾದ ಮನಸ್ಸು, ಶಿವನಿಷ್ಠೆ, ನಾನು ಏನಾಗಬೇಕು ಎನ್ನುವ ಆಲೋಚನೆಯಲ್ಲಿ ಸಾಗುತ್ತಿರುವಂತಹ ಅರಿವು, ಇವು ಬೇಕು. ಸಾಧನೆ ಮಾಡಬೇಕು ಎಂದು ಹೊರಟಂತಹ ವ್ಯಕ್ತಿ ಸಾಧನೆಯ ಮುಂದಿನ ಗುರಿಯನ್ನು ತಲುಪುವಾಗ ಆ ತಲುಪುವ ನಿಟ್ಟಿನಲ್ಲಿ ತಾನು ಇಡುತ್ತಿರುವ ಒಂದೊಂದು ಹೆಜ್ಜೆಗಳು ಕೂಡ ಅತ್ಯುತ್ತಮವಾದ ಹೆಜ್ಜೆಗಳಾಗಿರಬೇಕು. ಅವು ಶಿವಪಥದಲ್ಲಿ ಹೋಗ್ತಾ ಇದ್ದಾನೆ ಅಂದರೆ ನಮ್ಮೆಲ್ಲರನ್ನೂ ಕೂಡ ಬಹಳ ಜಾಗೃತಗೊಳಿಸ್ತಕ್ಕಂತಹ ಮಾತುಗಳಿವು. ನಡೆ ನುಡಿಗಳು ಶುದ್ಧವಾಗಿವೆ ಅಂದರೆ ಅವನು ಒಳ್ಳೆಯ ಪಥದಲ್ಲಿ ಸಾಗುತ್ತಿದ್ದಾನೆ, ಒಳ್ಳೆಯ ಹೆಜ್ಜೆಗಳನ್ನಿಡುತ್ತಿದ್ದಾನೆ ಎಂದರ್ಥ. ಅದನ್ನೇ ನಾನು ಹೇಳಿದ್ದು. BASAVANNA ನವರ ವಚನವನ್ನು ಇಲ್ಲಿ ಉಲ್ಲೇಖಿಸುತ್ತಲೇ ವಾಸ್ತವದಲ್ಲಿ ನಾವೆಲ್ಲರೂ ಗಮನಿಸಬೇಕಾದದ್ದನ್ನು ನಿಮ್ಮೆದುರಿಗೆ ಪ್ರಸ್ತಾಪಿಸುತ್ತಿದ್ದೇನೆ. ಪ್ರತಿಯೊಬ್ಬರೂ ನಾವು ನಮ್ಮಲ್ಲಿರ್ತಕ್ಕಂತಹ ದೌರ್ಬಲ್ಯಗಳನ್ನು ಗಮನಿಸಿಕೊಂಡು ಬೇರೆಯವರ ದೌರ್ಬಲ್ಯಗಳನ್ನು ಗುರುತಿಸುವುದು ಆಮೇಲೆ, ಅವು ನಮ್ಮಲ್ಲಿರ್ತಕ್ಕಂತಹ ದುರ್ಬಲವಾದ, ನಮ್ಮನ್ನು ದುರ್ಬಲಗೊಳಿಸುವ ಸಮಾಜ ಬಾಹಿರವಾದ ವಿಚಾರಗಳೇನಾದರೂ ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ಅಂತರಂಗದಲ್ಲಿ ಇದ್ದಲ್ಲಿ ಮೊದಲು ಅವುಗಳನ್ನು ತೊಡೆದು ಹಾಕುವ ಪ್ರಯತ್ನವನ್ನು ನಾವು ಮಾಡಬೇಕು. ಅದನ್ನು ಬಿಟ್ಟು ನಾವು ಬರೀ ನಮ್ಮಲ್ಲಿರ್ತಕ್ಕಂಥದ್ದನ್ನು ಬಿಟ್ಟು ಬೇರೆಯವರಲ್ಲಿರ್ತಕ್ಕಂಥ ದೋಷಗಳನ್ನು, ದೌರ್ಬಲ್ಯಗಳನ್ನು ಕಂಡು ದೂಷಿಸುತ್ತಾ ಕುಳಿತುಕೊಂಡರೆ ಅದು ಯಾವತ್ತೂ ಕೂಡ ಯಾರೂ ಅದನ್ನು ಗಮನಿಸುವುದಿಲ್ಲ, ಅದನ್ನು ಯಾರೂ ಕೂಡ ಅನುಸರಿಸುವುದಿಲ್ಲ, ಯಾರೂ ಒಪ್ಪುವುದಿಲ್ಲ. ತಾನೇ ಸರಿಯಿಲ್ಲ, ಬೇರೆಯವರಿಗೆ ಹೇಳಲಿಕ್ಕೆ ಬಂದಿದ್ದಾರೆ ಅಂತ ಅದನ್ನು ಎಲ್ಲರೂ ಅಲಕ್ಷ್ಯ ಮಾಡುತ್ತಾರೆ. ಹಾಗಾಗಿ ಮೊದಲು ನಾವು ಶುದ್ಧವಾಗುವುದನ್ನು ಕಂಡುಕೊಳ್ಳಬೇಕು. ನಡೆ ನುಡಿಗಳು ಒಂದಾಗಿದ್ದಾಗ ಮಾತ್ರ ನಾವು ಬೇರೆಯವರಿಗೆ ಹೇಳುವುದಕ್ಕೆ, ಬೇರೆಯವರಿಗೆ ಮಾದರಿಯಾಗುವುದಕ್ಕೆ ಸಾಧ್ಯ ಇದೆ ಎನ್ನುವುದನ್ನು ನಾವು ಆಲೋಚಿಸಬೇಕು. ಅದಕ್ಕೆ ಬೇಕಾಗಿದ್ದು ಆತ್ಮಾವಲೋಕನ, ಆತ್ಮವಿಮರ್ಶೆ, ಅದರ ಮೂಲಕ ಆತ್ಮೋದ್ಧಾರ ಎನ್ನುವುದನ್ನು ಈ ವಚನದಲ್ಲಿ ಗಮನಿಸ್ತಾ ಇದ್ದೇವೆ. ಇದೇ ರೀತಿ BASAVANNA ನವರು ಮತ್ತೊಂದು ವಚನದಲ್ಲಿ ನಮ್ಮ ಮನುಷ್ಯ ಮನುಷ್ಯರ ಸಂಬಂಧ ಹೇಗಿರಬೇಕು ಅಂದರೆ, BASAVANNA ನವರು ನಡೆ ನುಡಿ ಎರಡೂ ಶುದ್ಧವಾಗಿರಬೇಕೆಂದರೆ ಕಷ್ಟ ಸಾಧ್ಯವಾಗಿರ್ತಕ್ಕಂಥದ್ದನ್ನು ನಾವು ಸಾಧಿಸಬೇಕಾಗುತ್ತದೆ ಎನ್ನುವುದನ್ನು ಅನೇಕ ವಚನಗಳಲ್ಲಿ ಹೇಳುತ್ತಾರೆ. ಅಲ್ಲಿಯೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಒಂದು ಕ್ರಮವನ್ನೇ ಅನುಸರಿಸುತ್ತಾರೆ. ಇದು BASAVANNA ನವರಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ.
ಸಾಮಾಜಿಕ ಪ್ರಜ್ಞೆಯನ್ನು ವ್ಯಕ್ತಪಡಿಸುತ್ತಾ ಸಮಾಜವನ್ನು ತಿದ್ದುವ ನಿಟ್ಟಿನಲ್ಲಿ ಬೇರೆಯವರ ಕಡೆ ಬೆರಳು ಮಾಡಿ ನೀವು ಹಾಗೆ ಹೀಗೆ ಎಂದು ಹೇಳುವುದಕ್ಕಿಂತ ನಾನು ಹೀಗಿದ್ದೇನೆ, ನಾನು ಹೀಗಿದ್ದೇನೆ, ಹೀಗಿರಬೇಕು ಎನ್ನುವ ಎಚ್ಚರದ ಮಾತುಗಳನ್ನು BASAVANNA ನವರು ಆಡುತ್ತಲೇ ಪ್ರತಿಯೊಬ್ಬರೂ ಆ ಮಾತುಗಳನ್ನು ತಮಗೆ ಅನ್ವಯಿಸಿಕೊಳ್ಳಬೇಕು ಎನ್ನುವುದನ್ನು ಸೂಚಿಸುತ್ತಾರೆ. ಆ ಸೂಚ್ಯವಾದ ಅರ್ಥವನ್ನು ಕೆಲವರು ಮಾತ್ರ ಗ್ರಹಿಸುತ್ತಾರೆ. ಶರಣ ಬಂಧುಗಳೇ, ಎನ್ನ ನಡೆ ಎನ್ನ ನುಡಿ ಬೇರೆ ಬೇರೆ ಹೌದು ಆಗಿದ್ದಾಗ ಖಂಡಿತ ಅಲ್ಲಿ ಒಳಗು ಹೊರಗು ಶುದ್ಧವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಕಡೆಯಲ್ಲಿ ಶಿವ ಇರುವುದಿಲ್ಲ. ನಡೆ ನುಡಿ ಎರಡೂ ಒಂದಾಗಿದ್ದ ಕಡೆ ಮಾತ್ರ ಶಿವ ಆ ಒಳಗಿತ್ತ ಇರುತ್ತಾನೆ ಎಂದು ಹೇಳಿದ BASAVANNA ನವರು ಅಂತಹ ನಡೆ ನುಡಿ ಶುದ್ಧಿಯ ಸಾಮರಸ್ಯವನ್ನು ತಂದುಕೊಳ್ಳುವುದು ಸುಲಭ ಸಾಧ್ಯ ಅಲ್ಲ, ನಿಜ. ಆದರೆ ಸಾಧ್ಯ ಇದೆ. ಏಕೆಂದರೆ ಈ ಚಂಚಲವಾದ ಮನಸ್ಸು ಏನಿದೆ ಇದು ವಿಷಯಗಳ ಕಡೆಗೆ ವಾಲುತ್ತದೆ, ಹುಸಿಯ ಕಡೆಗೇ ಅದು ಹರಿಯುತ್ತದೆ. ಯಾವಾಗ ಈ ಲೌಕಿಕವಾದ ಆಸೆ ಆಮಿಷಗಳ ಕಡೆಗೆ ನಮ್ಮ ಇಂದ್ರಿಯಗಳು ನಮ್ಮನ್ನು ಸೆಳೆಯುತ್ತವೆಯೋ, ಆಗ ಮಾಯೆಗೆ ಒಳಗಾಗುತ್ತೇವೆಯೋ, ಅಂತಹ ಸಂದರ್ಭದಲ್ಲಿ ನಡೆ ನುಡಿಗಳು ತಪ್ಪುತ್ತವೆ, ಒಂದಕ್ಕೊಂದು ಸಾಮರಸ್ಯವೇ ಇರುವುದಿಲ್ಲ. ಅಂದರೆ ಮನಸ್ಸನ್ನು ಮೊದಲು ನಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕಾಗ್ತದೆ. ಯಾವಾಗ ಈ ತನು ಮತ್ತು ಮನಗಳಲ್ಲಿ ವಿಷಯ ವಾಂಛೆ ಜಾಸ್ತಿ ಆಗ್ತಾ ಹೋಗ್ತದೆಯೋ ಆಗ ನಮ್ಮ ನಡೆ ನುಡಿಗಳಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತವೆ. ಅದಾಗಬಾರದು ಎಂದರೆ ಮೊದಲು BASAVANNA ನವರದೇ ವಚನ, ಈ ಮರ್ಕಟನಂತೆ ರೆಂಬೆ ರೆಂಬೆಗೆ ಹಾಯ್ತಕ್ಕಂತಹ ಮನಸ್ಸು ಏನಿದೆ ಇದನ್ನು ಮೊದಲು ತಹಬಂದಿಯಲ್ಲಿಟ್ಕೋಬೇಕಾಗ್ತದೆ. ಈ ಮನಸ್ಸನ್ನು ನಿಗ್ರಹಿಸದೇ ಇದ್ದರೆ ನಾವು ಇಂದ್ರಿಯ ಚಾಪಲ್ಯಕ್ಕೆ ಒಳಗಾಗುತ್ತೇವೆ. ಯಾವಾಗ ಇಂದ್ರಿಯ ಚಪಲತೆ ಜಾಸ್ತಿ ಆಗ್ತದೆಯೋ ಆಗ ಮನುಷ್ಯನಲ್ಲಿ ನಡೆ ನುಡಿಗಳಲ್ಲಿ ಅಂತರ ಜಾಸ್ತಿ ಆಗ್ತಾ ಹೋಗ್ತದೆ. ಸಹಜವಾಗಿಯೇ ನಡೆಯೇ ಒಂದು ಪರಿ, ನುಡಿಯೇ ಒಂದು ಪರಿ ಆಗುತ್ತದೆ. ಅದಾಗಬಾರದು ಎಂದರೆ ಮೊದಲು ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸುವ ಶಕ್ತಿಯನ್ನು ನಾವು ರೂಢಿಸಿಕೊಳ್ಳಬೇಕು. ನಮಗೆ ಗೊತ್ತಿದೆ, ಪ್ರಭುದೇವರು ತಮ್ಮ ವಚನವೊಂದರಲ್ಲಿ ಮೊದಲು ಇಂದ್ರಿಯಗಳನ್ನು ನಾವು ನಿಗ್ರಹಿಸಬೇಕೆನ್ನುವುದನ್ನು ನಾನು ಬಹು ಹಿಂದೆ ಒಂದು ವಚನವನ್ನು ಉಲ್ಲೇಖಿಸಿದೆ. ಕೊಟ್ಟ ಕುದುರೆಯನ್ನೇರಲರಿಯದೆ ಮತ್ತೊಂದು ಕುದುರೆಯನ್ನೇರ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತು ಬಳಲುತ್ತಾ ಇದ್ದಾರೆ, ಗುಹೇಶ್ವರನೆಂಬ ಲಿಂಗವನಿವರೆತ್ತಬಲ್ಲರೋ ಎಂದು ಕೇಳುವ ಪ್ರಭುದೇವರು ಆ ವಚನದಲ್ಲಿ ಹಲ್ಲಣ ಎನ್ನುವ ಪದವನ್ನು ಬಳಸ್ತಾರೆ. ಕುದುರೆಯ ಮೇಲೆ ಹಾಕಿಕೊಂಡು ಕುಳಿತುಕೊಳ್ತಕ್ಕಂಥ ತಡಿ ಅದು.
ಮೆತ್ತನೆಯ ಒಂದು ದಿಂಬು, ಅದರ ಮೇಲೆ ಕುಳಿತುಕೊಂಡು ಸವಾರ ರಾಹುತಾಯಾದವನು ಸವಾರಿ ಮಾಡಬೇಕು. ಎಂತಹ ಕುದುರೆಯನ್ನು ಕೊಟ್ಟಿದ್ರೂ ಕೂಡ ಅದರ ಮೇಲೆ ಹತ್ತಿ ಸವಾರಿ ಮಾಡ್ತಕ್ಕಂಥವನು ನಿಜವಾದ ವೀರನಾಗುತ್ತಾನೆ. ಆದರೆ ಕೊಟ್ಟ ಕುದುರೆಯನ್ನು ಇದು ಬೇಡ, ಇದು ಬೇಡ, ಇದು ಬೇಡ ಅಂತ ಹೇಳಿ ಕುದುರೆಯ ಮೇಲೆ ಹಾಕಿಕೊಂಡು ಅದರ ಮೇಲೆ ಕುಳಿತುಕೊಳ್ಳಬೇಕಾದ ಹಲ್ಲಣವನ್ನೇ ಹೆಗಲ ಮೇಲೆ ಹೊತ್ತುಕೊಂಡು ಈ ಕುದುರೆ ಅಲ್ಲ, ಈ ಕುದುರೆ ಬೇಡ ಬೇಡ ಅಂತ ಇದ್ದರೆ ಅವನು ನಿಜವಾದ ಸವಾರನೇ ಅಲ್ಲ ಎಂದು ಹೇಳುವ ಆ ವಚನದಲ್ಲಿ ಪ್ರಭುದೇವರು ಏನು ಹೇಳ್ತಾ ಇದ್ದಾರೆ? ಅಲ್ಲಿ ಬೆಡಗಿನ ವಚನವಾಗಿ ನಮ್ಮಲ್ಲಿ ಅದನ್ನು ಪರಿಗಣಿಸಲಾಗಿದೆ. ಹಲ್ಲಣ ಎನ್ನುವುದು ನಮ್ಮ ಇಂದ್ರಿಯಗಳು, ಅಲ್ಲಿ ಕುದುರೆ ಎಂಬುದು ಈ ಒಂದು ಭವ, ಈ ಜೀವನ. ಈ ಜೀವನದಲ್ಲಿ ಎಲ್ಲ ಸುಖಗಳನ್ನು ಅನುಭವಿಸಿಬಿಡೋಣ, ಮುಂದಿನ ಜೀವನ ನೋಡೋಣ, ಮುಂದಿನ ಜೀವನದಲ್ಲಿ ಬೇಕಾದರೆ ಬೇರೆಯವದನ್ನು ಕುರಿತು ಆಲೋಚಿಸೋಣ ಅಂತ ಹೋಗ್ತಾರಲ್ಲ, ಈ ಕುದುರೆ ಬೇಡ, ಈ ಕುದುರೆ ಬೇಡ ಅಂತ ಹೋಗ್ತಾರಲ್ಲ, ಇವರು ನಿಜವಾದ ಸಾಧಕರೇ ಅಲ್ಲ, ಇವರು ನಿಜವಾದ ಪ್ರಯತ್ನದಲ್ಲಿ ತೊಡಗಿಸಿಕೊಳ್ಳುವ ವ್ಯಕ್ತಿಗಳೇ ಅಲ್ಲ, ಇವರು ವೀರರೂ ಅಲ್ಲ, ಧೀರರೂ ಅಲ್ಲ. ಹಲ್ಲಣವನ್ನು ನಿಜವಾದ ವೀರ ಏನು ಮಾಡ್ತಾನೆ? ಯಾವ ಕುದುರೆಯನ್ನು ಕೊಟ್ಟರು ಕೂಡ ಅದನ್ನು ತನ್ನ ಹತೋಟಿಗೆ ತೆಗೆದುಕೊಂಡು ಅದನ್ನು ಪಳಗಿಸಿ ಅದರ ಬೆನ್ನ ಮೇಲೆ ಹಲ್ಲಣವನ್ನು ಹಾಕಿಕೊಂಡು ಸವಾರಿ ಮಾಡುತ್ತಾನೆ, ಗುರಿ ತಲುಪುತ್ತಾನೆ. ಯಾವ ಜನ್ಮದಲ್ಲಿ ಬಂದಿರುತ್ತೇವೆಯೋ ಆ ಜನ್ಮದಲ್ಲಿಯೇ ಒಳ್ಳೆಯದನ್ನು ಸಾಧಿಸಿ ನಮ್ಮ ಸಾರ್ಥಕತೆಯ ಗುರಿಯನ್ನು ಸಾಧಿಸಬೇಕಾದರೆ ಇಂದ್ರಿಯಗಳು ಎಂಬ ಈ ಹಲ್ಲಣ ಏನಿವೆ ಇವುಗಳನ್ನು ಮೊದಲು ನಮ್ಮ ಹತೋಟಿಗೆ ತೆಗೆದುಕೊಳ್ಳಬೇಕು. ಅದನ್ನು ಬಿಟ್ಟು ಹಲ್ಲಣದ ಮೇಲೆ ಕುಳಿತುಕೊಳ್ಳುವುದನ್ನು ಬಿಟ್ಟು ಒಬ್ಬ ಸವಾರ ಹಲ್ಲಣವನ್ನೇ ಹೆಗಲ ಮೇಲೆ ಹಾಕಿಕೊಂಡು ಕುದುರೆಯನ್ನು ಆರಿಸುತ್ತಿದ್ದಾನೆಂದರೆ ಅವನು ವೀರನಲ್ಲ, ಅವನಿಗೆ ಧೈರ್ಯವೂ ಇಲ್ಲ, ಅವನು ಧೀರನೂ ಅಲ್ಲ. ಕೊಟ್ಟ ಭವದಲ್ಲಿಯೇ ಭವಸಾಗರವನ್ನು ದಾಟಬೇಕು, ಆ ಗುರಿ, ಅಂತಿಮವಾದ ಸಾರ್ಥಕ್ಯದ ಗುರಿಯನ್ನು ತಲುಪಬೇಕು. ಅದನ್ನು ತಲುಪಬೇಕಾದರೆ ಮೊದಲು ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಬೇಕು. ಇಂದ್ರಿಯಗಳು ಹೇಳಿದಂತೆ ನಾವು ಕೇಳಿಕೊಳ್ತಾ ಇದ್ದೀವಿ ಅಂದರೆ ನಾವು ಹಲ್ಲಣವನ್ನೇ ನಮ್ಮ ಮೇಲೆ ಹಾಕಿಕೊಂಡು ಹೊರಟಿದ್ದಾರೆ. ಹಲ್ಲಣದ ಮೇಲೆ ಕುಳಿತುಕೊಳ್ಳಬೇಕಾದ ಸವಾರ ಸವಾರನ ಮೇಲೆ ಹಲ್ಲಣ ಸವಾರಿ ಮಾಡ್ತಾ ಇದೆ ಅಂದರೆ ತಪ್ಪಾಗ್ತದೆ. ನಾವು ನಮ್ಮ ಆ ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಕೊಳ್ಬೇಕೇ ಹೊರತು ಪಂಚೇಂದ್ರಿಯಗಳು ನಮ್ಮನ್ನು ನಿಗ್ರಹಿಸುವುದಲ್ಲ, ನಮ್ಮನ್ನು ನಿಯಂತ್ರಿಸುವುದಲ್ಲ. ಯಾವಾಗ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎನ್ನುವ ಇಂದ್ರಿಯಗಳನ್ನು ನಾವು ಹತೋಟಿಗೆ ತೆಗೆದುಕೊಳ್ಳುವುದಿಲ್ಲವೋ ಆಗ ನಾವು ಇಂದ್ರಿಯ ಚಾಪಲ್ಯಕ್ಕೆ ಒಳಗಾಗುತ್ತೇವೆ. ಅಂತಹ ಸಂದರ್ಭದಲ್ಲಿ ನಮ್ಮ ನುಡಿ ನಡೆಗಳು ತಪ್ಪಿ ಹೋಗುತ್ತವೆ. ಯಾವಾಗ ನೋಡುವ, ಕೇಳುವ ಅಥವಾ ಸ್ಪರ್ಶಿಸುವ, ಆಘ್ರಾಣಿಸುವ ಇಂಥ ರುಚಿ ನೋಡ್ತಾ ಇವೆಲ್ಲ ಕೆಲವು ವ್ಯಾಮೋಹಗಳಿಗೆ ನಾವು ಒಳಗಾಗಿ ಬಿಡುತ್ತೇವೆಯೋ ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಸಾಧನೆಯ ಪಥದಲ್ಲಿ ಸಾಗಿ ಸಾರ್ಥಕ್ಯತೆ ಗುರಿಯನ್ನು ತಲುಪಲಿಕ್ಕಾಗುವುದಿಲ್ಲ.
ಅದಕ್ಕೆ ಪ್ರಭುದೇವರು ಅಲ್ಲಿ ಗುಹೇಶ್ವರನೆಂಬ ಲಿಂಗವನಿವರೆತ್ತಬಲ್ಲರೋ, ಅಂತಹ ಚಾಪಲ್ಯಕ್ಕೆ ಒಳಗಾದವರಿಗೆ ಶಿವಭಾವವೆಂಬುದು ಅರ್ಥವಾಗುತ್ತದೆ ಏನು? ಅವರೆತ್ತಬಲ್ಲರೋ ಗುಹೇಶ್ವರನೆಂಬ ಲಿಂಗವನ್ನು ಅವರೆತ್ತಬಲ್ಲ ಅಂದರೆ ಒಳ್ಳೆಯತನವನ್ನು ಅವರಲ್ಲಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಆ ಶಿವನನ್ನು ತಲುಪುವುದಿರಲಿ, ಅವನನ್ನು ಅರ್ಥ ಮಾಡಿಕೊಳ್ಳುವುದಕ್ಕೂ ಅವನಿಂದ ಸಾಧ್ಯ, ಅಂತಹವರಿಂದ ಸಾಧ್ಯವಿಲ್ಲ ಎನ್ನುತ್ತಾರೆ. ಮೊದಲು ನಾವು ನಮ್ಮಲ್ಲಿರ್ತಕ್ಕಂತಹ ವಿಷಯ ವ್ಯಾಮೋಹಕ್ಕೆ ಒಳಗು ಮಾಡ್ತಕ್ಕಂತಹ ಈ ಪಂಚೇಂದ್ರಿಯಗಳು ಅಥವಾ ಜ್ಞಾನೇಂದ್ರಿಯಗಳು ಅಂತ ಏನು ಕರೀತಾ ಇದ್ದೀವಿ, ಈ ಇಂದ್ರಿಯಗಳನ್ನು ಮೊದಲು ನಿಯಂತ್ರಿಸುವುದನ್ನು ಕಲಿಯಬೇಕು. ಆಗ ಮಾತ್ರ ನಾವು ನಮ್ಮ ಶಿವಪಥದಲ್ಲಿ ಸರಿಯಾದ ರೀತಿಯಲ್ಲಿ ಸಾಗಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಹರಿಯುತ್ತಿರುವ ಈ ಮನಸ್ಸನ್ನು, ಮರ್ಕಟನಂತೆ ಹರಿಯುತ್ತಿರುವ ಈ ಮನಸ್ಸನ್ನು ಅದು ಹರಿಯುವಂತೆಯೇ ಬಿಟ್ಟು ಬಿಟ್ಟರೆ ನುಡಿ ನಡೆಗಳು ಶುದ್ಧಿಯಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. BASAVANNA ನವರದೇ ವಚನ, ಮರನನೇರಿದ ಮರ್ಕಟನಂತೆ ಹಲವು ಕೊಂಬಿಂಗೆ ಹಾಯುತ್ತಲಿದೆ, ಬೆಂದ ಮನವ ನಾನೆಂತು ನಂಬುವೇನಯ್ಯ, ಎಂತು ನೆಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ ಎನ್ನುತ್ತಾರೆ. ಗುಹೇಶ್ವರನನ್ನು ಅವರತ್ತ ಬಲ್ಲರೋ ಎಂದರಲ್ಲ ಪ್ರಭುದೇವರು. BASAVANNA ನವರು ಹೇಳ್ತಾರೆ, ಬರೀ ಮರ್ಕಟನಂತೆ ಆಡ್ತಾ ಇರುವ ಈ ಮನಸ್ಸು ಒಳ್ಳೆಯದರ ಕಡೆಗೆ ಹೋಗಲಿಕ್ಕೆ ಬಿಡೋದಿಲ್ಲ. ಕೂಡಲ ಸಂಗಮ ದೇವನತ್ತ ಹೋಗಲೀಯ ಅವಕಾಶವನ್ನೇ ಕೊಡ್ತಾ ಇಲ್ಲ. ಹೌದು, ಬರೀ ಆಮಿಷಗಳಿಗೆ ಒಳಗಾಗಿ ಬಿಟ್ಟರೆ ಅವನು ಭಕ್ತಿಯ ಆ ಪಥದಲ್ಲಿ ಸಾಗಲಿಕ್ಕೆ ಸಾಧ್ಯವೇ ಇಲ್ಲ. ಭಕ್ತಿ ಪಥದಲ್ಲಿ ಸಾಗಲಿಕ್ಕೆ ಸಾಧ್ಯ ಇಲ್ಲ ಮೇಲೆ ಭಕ್ತ ಹೇಗಾಗಲಿಕ್ಕೆ ಸಾಧ್ಯ? ಶರಣ ಬಂಧುಗಳೇ, ಭಕ್ತ ಆಗಬೇಕಾದರೆ ಮೊದಲು ನಮ್ಮ ಮನಸ್ಸನ್ನು ನಾವು ನಿಗ್ರಹಿಸಬೇಕು. ಅದು ಹಾರ್ತದೆ, ಅದು ಸಹಜ ಗುಣ. ಯಾವ್ಯಾವ ಕಡೆಯಲ್ಲಿ ಯಾವ್ಯಾವ ರೀತಿಯ ಆ ಆಮಿಷಗಳು ಒಳಗ ಸಿಗ್ತವೆಯೋ ಅಂತಹ ಪ್ರಲೋಭನೆಗಳಿಗೆ ಒಳಗಾಗಿ ಬಿಡುತ್ತದೆ. ಆ ಪ್ರಲೋಭನೆಗಳಿಗೆ ಒಳಗಾಗುವ ಮನಸ್ಸನ್ನು ನಿಯಂತ್ರಿಸಿದಾಗ ಮಾತ್ರ ಒಬ್ಬ ಭಕ್ತ ತನ್ನ ಸರಿಯಾದ ಪಥದಲ್ಲಿ ಸಾಗಲಿಕ್ಕೆ ಸಾಧ್ಯ. ಅಂದರೆ ನಡೆ ನುಡಿಗಳು ಶುದ್ಧವಾಗಿದ್ದಾಗ ಒಳ್ಳೆಯ ಅರಿವಿನೊಂದಿಗೆ ಅಥವಾ ಅರಿವನ್ನು ಹೊಂದಿ ಆತ ಸತ್ಪಥದಲ್ಲಿ ಸಾಗುತ್ತಾನೆ. ಅಂತಹ ಸತ್ಪಥದಲ್ಲಿ ಸಾಗುವ ಸನ್ನಡತೆ ಭಕ್ತನಲ್ಲಿರುತ್ತದೆ. ಆದ್ದರಿಂದ ಅಂತಹ ಸನ್ನಡತೆ ಅಥವಾ ನಡೆ ಅಂತ ಏನು ಹೇಳ್ತೀವಿ, ಅದು ನಮ್ಮದಾಗಬೇಕು. ನಡೆ ನುಡಿ ಎರಡೂ ಶುದ್ಧವಾಗಿದ್ದಾಗ ಮಾತ್ರ ನಮ್ಮೊಳಗೆ ಆ ಕೂಡಲ ಸಂಗಮ ದೇವರು ಇರುತ್ತಾನೆ. ಶರಣ ಬಂಧುಗಳೇ, ನಾವು ಕೂಡ ಇಂತಹ ಬಸವಾದಿ ಪ್ರಮಥರ ವಚನಗಳನ್ನು ಆಲಿಸುತ್ತಾ, ಅರ್ಥೈಸಿಕೊಳ್ಳುತ್ತಾ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಡೆ ನುಡಿಗಳು ಪರಿಶುದ್ಧವಾಗಿರುವಂತೆ ನಾವು ಕೂಡ ಅನುಸರಿಸೋಣ, ಅದನ್ನು ರೂಢಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಸಂಚಿಕೆಯಿಂದ ವಿರಮಿಸುತ್ತಿದ್ದೇನೆ. ಶರಣು ಶರಣಾರ್ಥಿಗಳು.